ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ರಾಗಿ ಹಾಲನ್ನ ಬಳಸ್ಕೊಂಡು ಎರಡು ರೀತಿಯಾಗಿರುವಂಥ ತುಂಬಾ ರುಚಿಯಾಗಿರುವಂಥ ಸಂಡಿಗೆ ಮಾಡ್ತಾಯಿದ್ದೀನಿ. ಈ ಸಂಡಿಗೆ ಅಂತೂ ಎಣ್ಣೆಗೆ ಹಾಕಿದ ತಕ್ಷಣ ಚೆನ್ನಾಗಿ ಹರಳುತ್ತೆ, ಹಾಗೆ ತುಂಬಾ ರುಚಿಯಾಗಿ ಬರುತ್ತೆ. ಸ್ವಲ್ಪ ಕೂಡ ಎಣ್ಣೆ ಹೀರೋದಿಲ್ಲ, ಸ್ವಲ್ಪ ಒಂದು ಸ್ವಲ್ಪ ಕೂಡ ಸೋಡಾ ಬಳಸಿಲ್ಲ, ಆದ್ರೂ ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ. ಕೈಗೆ ಒಂದು ಚೂರು ಎಣ್ಣೆ ಅಂಟಿಲ್ಲ. ಈ ರೀತಿ ಸಂಡಿಗೆ ಅಂತೂ ನಿಮ್ಗೆ ಹೊರಗಡೆ ಎಲ್ಲೂ ಸಿಗಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೇಕು. ಅದರಲ್ಲೂ ಇನ್ನೊಂದು ಸಂಡಿಗೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಕಡಲೆಕಾಯಿ ಬೀಜ, ಕೊಬ್ಬರಿ ಎಲ್ಲ ಬಳಸಿರೋದ್ರಿಂದ. ನಾನು ಅದಕ್ಕೆ ಮೊದಲು ನಾನಿಲ್ಲಿ ಎರಡು ಪಾವಷ್ಟು ರಾಗಿನ ಚೆನ್ನಾಗಿ ಕಿವುಚಿ ತೊಳಿತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸಲ ತೊಳ್ಕೊಬೇಕು. ರಾಗಿನಲ್ಲಿರುವಂಥ ಒಟ್ಟು, ಧೂಳು, ಹಾಗೆ ಸಣ್ಣ ಕಸ ಎಲ್ಲ ಕೂಡ ಹೊರಗಡೆ ಬರುತ್ತೆ. ಚೆನ್ನಾಗಿ ಕಿವುಚಿ ತೊಳಿಬೇಕು. ತೊಳೆದ್ಬಿಟ್ಟು ಇದನ್ನು ನೆನೆಸಿಟ್ಬಿಡಬೇಕು. ಒಂದು ಐದರಿಂದ ಆರು ಅವರ್ ನೆನಿಬೇಕಿದು. ಹಾಗೆ ತೊಳೆದಿರೋಂಥ ನೀರನ್ನ ಬಿಸಾಕ್ದಿರನೇ ನಿಮ್ಮ ಮನೇಲಿರೋ ಪುಟ್ಟ ಪುಟ್ಟ ಗಿಡ ಗಿಡಗಳಿಗೆ ಹಾಕಿ, ಅದಕ್ಕೂ ಒಳ್ಳೆ ಪೋಷಕಾಂಶ ಸಿಗುತ್ತೆ. ರಾಗಿ ನೋಡಿ ಸಂಪೂರ್ಣವಾಗಿ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಕೊಬೇಕು. ನುಣ್ಣಗೆ ರುಬ್ಬಬೇಕು. ರುಬ್ಬಿರೋಂಥ ರಾಗಿನ ಸೋಸ್ಕೊಬೇಕು. ನಾನು ಕೈನಲ್ಲೇ ಸೋಸ್ತಾ ಇದ್ದೀನಿ. ಕೈನಲ್ಲೇ ರಾಗಿದು ಹೊಟ್ಟೆಲ್ಲ ಹಿಂಡಿ ತೆಗಿತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಪೂನ್ ಬಳಸ್ಕೊಬೋದು. ನಾನು ಕೈನಲ್ಲಿ ತೆಗೆದ್ರೆ ಬೇಗ ಆಗತ್ತೆ ಅಂತೇಳಿ ತೆಗಿತಾ ಇದ್ದೀನಿ. ಇವಾಗ ಚೆನ್ನಾಗಿ ಹಿಂಡಿ ತೆಗಿತಾ ಇದ್ದೀನಿ. ಮತ್ತೆ ಮಿಕ್ಕಿರೋಂಥ ರಾಗಿನೂ ಕೂಡ ರುಬ್ಕೊಂಬರ್ತಾ ಇದ್ದೀನಿ. ಇದನ್ನು ಸೋಸ್ಕೊತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಸೋಸ್ಕೊಬೇಕು. ಇವಾಗ ನೋಡಿ ಸಂಪೂರ್ಣವಾಗಿ ಸೋಸ್ಕೊಂಡಿದ್ದೀನಿ. ರಾಗಿ ಹೊಟ್ಟು ಮಿಕ್ಕಿತ್ತಲ್ಲ, ಅದಕ್ಕೂ ಇನ್ನೂ ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ಸಲ ರುಬ್ಬಿ ಸೋಸ್ಕೊತಾ ಇದ್ದೀನಿ. ರಾಗಿನಲ್ಲಿ ಒಂದು ಚೂರೂ ಹಾಲಿರಬಾರ್ದು, ಎಲ್ಲನೂ ತೆಗಿಬೇಕು. ನೋಡಿ ಎಲ್ಲ ಸಂಪೂರ್ಣವಾಗಿ ತೆಗೆದಿದ್ದೀನಿ, ಬರೀ ಹೊಟ್ಟು ಮಾತ್ರ ಮಿಕ್ಕಿದೆ. ನೀವು ಈ ಹೊಟ್ಟನ್ನ ಬಿಸಾಕ್ಬೇಕಂತ ಕೇಳ್ಬೋದು. ಬಿಸಾಕ್ಬೇಡಿ, ಇದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ರಾಗಿ ಜೊತೆ ಮಿಲ್ ಮಾಡಿಸ್ಕೊಂಬಿಡಿ, ಮುದ್ದೆ ಮಾಡೋದಕ್ಕೆ ಬಳಸ್ಕೊಬೋದು. ಇಲ್ಲ ಅಂತಂದರೆ ನಾನು ಹಸು ಕೊಟ್ಟೆ, ಹಸು ಕೊಡಿ, ಹೊಟ್ಟೆ ಹಸು ಹೊಟ್ಟೆ ತಂಪಾಗಿರುತ್ತೆ. ಇಲ್ಲಾಂದರೆ ಗಿಡಗಳಿಗಾದರೂ ಬಳಸ್ಕೊಬೋದು ಗೊಬ್ಬರ ಥರ. ಇವಾಗ ರಾತ್ರಿ ಪೂರ್ತಿ ನೆಂದಿದೆ. ಒಂದು ಏಳರಿಂದ ಎಂಟು ಅವರು ನೆನಿಬೇಕು. ಆವಾಗ ಅದರಲ್ಲಿ ಹುಳಿ ಅಂಶ ಬಿಡುತ್ತೆ, ಅದರಿಂದ ಸಂಡಿಗೆ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಇವಾಗ ರಾಗಿ ಮೇಲಿರೋ ಮೇಲಿರೋಂಥ ತಿಳಿ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ನಾನು ನಾಲ್ಕು ಕಪ್ಪಷ್ಟು ಸಿಕ್ತು ರಾಗಿ ಮೇಲಿರೋಂಥ ತಿಳಿ. ಇವಾಗ ನೋಡಿ ಕೆಳಗಡೆ ರಾಗಿ ಹಾಲೆಲ್ಲ ಗಟ್ಟಿಯಾಗಿ ಕೂತಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತುಂಬಾ ಗಟ್ಟಿಯಾಗಿರಬಾರ್ದು, ಸ್ವಲ್ಪ ದೋಸೆ ಹಿಟ್ಟಿನ ಅದಕ್ಕಿರಬೇಕು ರಾಗಿ ಹಾಲು. ತುಂಬ ಗಟ್ಟಿ ಇದ್ದರೆ ನಾವು ಕುದಿಯೋ ನೀರಿಗೆ ಹಾಕಿದ ತಕ್ಷಣ ಎಲ್ಲ ಗಂಟು ಗಂಟಾಗ್ಬಿಡುತ್ತೆ. ರಾಗಿ ಹಾಲು ನನಗೆ ಮೂರು ಕಪ್ಪಷ್ಟು ಸಿಕ್ತು. ನಾನಿಲ್ಲಿ ಎರಡು ಕಪ್ಪಷ್ಟು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ.
ಇನ್ನೊಂದು ಕಪ್ಪಷ್ಟು ಇನ್ನೊಂದು ಸಂಡಿಗೆ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಒಂದು ಕಪ್ಪು ರಾಗಿ ಹಾಲಿಗೆ ಮೂರರಿಂದ ಮೂರು ಮೂರುವರೆಯಿಂದ ನಾಲ್ಕು ಕಪ್ಪಷ್ಟು ನೀರು ಹಾಕಬೇಕು. ಆ ರೀತಿ ಅಳತೆ ಇಟ್ಕೊಂಡ್ರೆ ಸರಿ. ನಾನು ಎರಡು ಕಪ್ ರಾಗಿ ಹಾಲಿಗೆ ಒಂದು ಏಳು ಏಳು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ತಿಳಿ ಒಂದು ನಾಲ್ಕು ಕಪ್ಪಷ್ಟು ಸಿಕ್ತು. ಅದ್ರ ಮೇಲೆ ನಾನು ಇಲ್ಲಿ ಮೂರು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು ಏಳು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಿತ್ತಂತಂದರೆ ಅದು ತುಂಬ ಗಟ್ಟಿ ಆಯ್ತಂದರೆ ಇನ್ನೊಂದು ಕಪ್ ಹಾಕೊಬೋದು. ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಚೆನ್ನಾಗಿ ಕುದಿ ಬರೋವರೆಗೂ ಇಡಬೇಕು. ಕುದಿ ಬಂದಿದ ತಕ್ಷಣ ಒಂದು ಒಂದೂವರೆ ಸ್ಪೂನಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಈ ರೀತಿ ನೀರು ಕುದಿಸ್ಬಿಟ್ಟು ನಂತರ ರಾಗಿ ಹಾಲು ಹಾಕೋದ್ರಿಂದ ಬೇಗ ಆಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ರಾಗಿ ಹಾಲು ಹಾಕ್ಕೊಬೇಕು, ಒಂದೇ ಸಲ ಹಾಕಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡ್ಕೊಂಡು ಹಾಕಬೇಕು, ಇಲ್ಲ ಅಂತಂದರೆ ಎಲ್ಲ ಗಂಟು ಗಂಟಾಗ್ಬಿಡುತ್ತೆ. ರಾಗಿ ಹಾಲು ಸ್ವಲ್ಪ ತೆಳ್ಳಗೆ ಇರಬೇಕು, ತುಂಬ ಗಟ್ಟಿ ಗಟ್ಟಿ ಆಗಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೇಯಬೇಕು ರಾಗಿ ಹಾಲು. ಈ ರೀತಿ ಗಂಜಿ ಚೆನ್ನಾಗಿ ಕುದಿಯೋದ್ರಿಂದ ಸಂಡಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ವರ್ಷ ಇಟ್ಟರೂ ಕೂಡ ಇದು ಸಂಡಿಗೆ ಹಾಳಾಗೋದಿಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತೇಳಿ. ಇದೆಲ್ಲ ಹಳೆ ಕಾಲದ ರೆಸಿಪಿಗಳಿದು. ಇದಕ್ಕೆ ನಾವು ಒಣಮೆಣ್ಸಿನ್ಕಾಯಿ ಪುಡಿ ಮಾಡಿರೋ ಅಂಥದ್ದು, ಎಳ್ಳು ಹಾಗೆ ಜೀರಿಗೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಬೇಕು. ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ಇವಾಗ ಮಿಕ್ಕಿದೆಯಲ್ಲ ಒಂದು ಕಪ್ ರಾಗಿ ಹಾಲು, ಅದಕ್ಕೆ ಎರಡು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಗಂಜಿನ ನಾನು ಸ್ವಲ್ಪ ಗಟ್ಟಿ ಮಾಡ್ಕೊತಾ ಇದ್ದೀನಿ. ಯಾಕೆಂತಂದರೆ ಇದಕ್ಕೆ ಸ್ವಲ್ಪ ನಾವು ಈರುಳ್ಳಿ, ಕಡಲೆಕಾಯಿ ಬೀಜ ಎಲ್ಲ ಹಾಕ್ತಾ ಇದ್ದೀವಲ್ಲ, ತುಂಬ ತೆಳ್ಳಗಾದರೆ ಹರ್ಕೊಂಡು ಹೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇದಕ್ಕೆ ನಾನು ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಗಟ್ಟಿ ಅನಿಸಿದ್ರೆ ಇನ್ನೊಂದು ಕಪ್ಪಷ್ಟು ನೀರು ಹಾಕ್ಕೊಬೋದು. ನಾನು ಸ್ವಲ್ಪ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ, ಬಿಸಿನೀರು ಹಾಕ್ತಾಯಿದ್ದೀನಿ. ಒಂದು ಕಪ್ಪಷ್ಟು ನೀರು ಹಾಕಿ ಬಿಸಿನೀರು ಹಾಕ್ತಾಯಿದ್ದೀನಿ. ಇವಾಗ ತುಂಬಾ ಗಟ್ಟಿ ಆಯಿತು. ಇಷ್ಟು ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕೊಬೋದು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೀರು ಚೆನ್ನಾಗಿ ಕುದ್ದು ಗಟ್ಟಿ ಆಗುತ್ತೆ ಇದಿನ್ನು. ನೋಡಿ, ಚೆನ್ನಾಗಿ ಕೊತ ಕೊತ ಅಂತ ಕುದೀತಾ ಇದೆ. ಇದಕ್ಕೆ ನಾವು ಹುರಿದು ಪುಡಿ ಮಾಡಿಟ್ಕೊಂಡಿರೋ ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಿರೋಂಥ ಕಡಲೆಕಾಯಿ ಬೀಜ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊಬ್ಬರಿ, ಹಾಗೆ ಒಂದು ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ, ಎಳ್ಳು, ಹಾಗೆ ಒಣಮೆಣ್ಸಿನ್ಕಾಯ್ದು ಪುಡಿ, ಹಾಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಕೊನೆಯಲ್ಲಿ ಹಾಕಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಬೇಕಾದರೂ ಹಾಕ್ಬೋದು, ಇನ್ನೂ ಗರಿ ಗರಿಯಾಗಿರುತ್ತೆ. ಗ್ಯಾಸ್ ಆಫ್ ಮಾಡಿದ ನಂತರ ಹಾಕಬೇಕು. ಈ ಸಂಡಿಗೆ ಅಂತೂ ಹಾಗೆ ತಿನ್ಕೊಳ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ. ನಮ್ಮನೇಲಿ ನಮ್ಮ ಮಕ್ಕಳಂತೂ ಇದು ಈ ಸಂಡಿಗೆನ ಹಾಗೆ ಖಾಲಿ ಮಾಡ್ತಾರೆ.
ಗಂಜಿನ ಮೇಲೆ ತೊಗೊಂಬಂದಿದ್ದೀನಿ. ಇದು ಒಂದು ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಕಾಟನ್ ಸೀರೆನ ಚೆನ್ನಾಗಿ ನೀರಲ್ಲಿ ಹಿಂಡಿಬಿಟ್ಟು ಹಾಕಿದ್ದೀನಿ. ಅದ್ರ ಮೇಲೆ ಗಂಜಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ಪೂನಲ್ಲಿ ತೊಗೊಂಡು ಒಂದೊಂದೇ ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ತುಂಬ ಸ್ಪ್ರೆಡ್ ಮಾಡಬಾರ್ದು. ತುಂಬ ಸ್ಪ್ರೆಡ್ ಮಾಡೋಕ್ಕೋದ್ರೆ ಎಲ್ಲ ಒಣಗಿದ ಮೇಲೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ, ಆಮೇಲೆ ಸೀರೆಯಿಂದ ಈಚೆಗೆ ಬರೋದಿಲ್ಲ. ಸ್ವಲ್ಪ ದಪ್ಪ ದಪ್ಪನೇ ಹಾಕಬೇಕು. ಒಣಗಿದ ಮೇಲೆ ಇದು ತೆಳ್ಳಗೆ ಆಗುತ್ತೆ. ನೋಡಿ, ಸಂಪೂರ್ಣವಾಗಿ ಅದು ಹಾಕಿದ್ದೀನಿ. ಇವಾಗ ಇನ್ನೊಂದು ಮಾಡ್ಕೊಂಡಿದ್ವಲ್ಲ ಮಸಾಲೆದು, ಅದನ್ನು ಹಾಕ್ತಾಯಿದ್ದೀನಿ. ಈ ಸಂಡಿಗೆ ಅಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಪೂರ್ತಿ ಹಾಕಿದ್ದೀನಿ. ಇವಾಗ ಎರಡು ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ. ನೋಡಿ ಎಷ್ಟು ಗರಿ ಗರಿಯಾಗಿದೆ ಅಂತೇಳಿ. ಇವಾಗ ಇದನ್ನ ಇದಕ್ಕೆ ಹಿಂದೆ ಸ್ವಲ್ಪ ನೀರು ಚಿಮುಕಿಸ್ತಾ ಇದ್ದೀನಿ. ಈ ರೀತಿ ನೀರು ಚಿಮುಕಿಸೋದ್ರಿಂದ ಸಂಡಿಗೆ ತುಂಬಾ ಸುಲಭವಾಗಿ ಬಂದುಬಿಡುತ್ತೆ. ನೀವು ಕಾಟನ್ ಬಟ್ಟೆ ಮೇಲೆ ಹಾಕಿದ್ರೆ ಈ ಥರ ನೀರು ಚಿಮುಕಿಸ್ಬೇಕು. ಪ್ಲಾಸ್ಟಿಕ್ ಮೇಲೆ ಹಾಕಿದ್ರೆ ಹಾಗೆ ಬಂದುಬಿಡುತ್ತೆ. ಆದರೆ ನನಗೆ ಪ್ಲಾಸ್ಟಿಕ್ ಬಳಸೋದಕ್ಕೆ ಅಷ್ಟು ಇಷ್ಟ ಇಲ್ಲ, ಅದರಿಂದ ನಾನು ಈ ಸೀರೆ ಮೇಲೆ ಹಾಕೋದು ಯಾವಾಗಲೂ ಸಂಡಿಗೆ. ನೋಡಿ, ಎಲ್ಲನೂ ಸಂಪೂರ್ಣವಾಗಿ ಇದೇ ರೀತಿ ಬಿಡಿಸಿಟ್ಕೊತಾ ಇದ್ದೀನಿ. ನೋಡಿ, ನಾವು ನೀರು ಹಾಕಿ ಬಿಡಿಸಿರೋದ್ರಿಂದ ಸ್ವಲ್ಪ ಮೆತ್ತಗಾಗಿದೆ. ಇನ್ನೊಂದು ದಿವಸ ಬಿಸಿಲಲ್ಲಿ ಒಣಗಿಸಿದ್ರೆ ಸಂಪೂರ್ಣವಾಗಿ ಚೆನ್ನಾಗಿ ಒಣಗುತ್ತೆ. ಒಂದು ವರ್ಷ ಕೂಡ ಸ್ಟೋರ್ ಮಾಡಿ ಇಟ್ಕೊಬೋದು. ಇನ್ನೊಂದು ಸಂಡಿಗೆ ಇತ್ತಲ್ಲ, ಅದನ್ನು ಬಿಡಿಸಿಟ್ಕೊತಾ ಇದ್ದೀನಿ. ಆದರೆ ಈ ಸಂಡಿಗೆ ಮಾತ್ರ ಒಂದು ಎರಡರಿಂದ ಮೂರು ತಿಂಗಳಷ್ಟೇ ಇಟ್ಕೊಳ್ಳೋಕೆ ಸಾಧ್ಯ. ನೋಡಿ, ಇವಾಗ ಕಾದಿರೋ ಎಣ್ಣೆಗೆ ಸಂಡಿಗೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಅರಳಿದೆ ಅಂತೇಳಿ. ಊಟದ ಜೊತೆಗೆ ಈ ರೀತಿ ಸಂಡಿಗೆಗಳಿತ್ತಂತಂದರೆ ಎರಡು ತುತ್ತು ಊಟ ಇನ್ನೂ ಜಾಸ್ತಿ ಸೇರುತ್ತೆ ಹೊಟ್ಟೆ ಒಳಗಡೆ. ಖಂಡಿತ ನೀವು ಇದೇ ರೀತಿ ಟ್ರೈ ಮಾಡಿ, ಅಥವಾ ನೀವು ಯಾವ ರೀತಿ ಸಂಡಿಗೆ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈ ರೀತಿ ಸಂಡಿಗೆಗಳು ಹೊರಗಡೆ ಎಲ್ಲೂ ಕೂಡ ಸಿಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೇಕು. ತುಂಬಾ ರುಚಿಯಾಗಿ ಬರುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಯ್ತಾನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.